Belagavi ಮಹಾನಗರ ಪಾಲಿಕೆಯ ಕೌನ್ಸಿಲ್ ಸಭೆಯಲ್ಲಿ ಪುಂಡಾಟ ನಡೆಸಿದ ಎಂಇಎಸ್ ಸದಸ್ಯರನ್ನು ವಜಾ ಮಾಡಬೇಕೆಂದು Karave Shivaram Gowda ಬಣದ ಜಿಲ್ಲಾಧ್ಯಕ್ಷ Wajid Hirekudi ಒತ್ತಾಯಿಸಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಾಲಿಕೆಯಲ್ಲಿ ಸದಾ ನಾಡ ವಿರೋಧಿ ಮಾಡುವ ಎಂಇಎಸ್ ಸದಸ್ಯರನ್ನು ವಜಾ ಮಾಡಬೇಕು, ಇಲ್ಲದಿದ್ದರೆ ಪಾಲಿಕೆಯನ್ನು ಸೂಪರ್ ಸೀಡ್ ಮಾಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅಂದರೆ ಇವತ್ತು ಸಭೆ ನಡೆದಂಥ ಎಲ್ಲ ಕಾರ್ಪೊರೇಟರ್ಗಳಿದಾವೆ ಒಳಗಡೆ ಎಮ್ ಇ ಎಸ್ ನಾವು ಕಾರ್ಪೊರೇಟರ್ ಬಂದು ಅಲ್ಲಿ ಏನು ಒಳಗಡೆ ಒಂದು ದಬ್ಬಾಳಿಕೆ ಮಾಡುವಂಥ ಕೆಲಸನ ಮಾಡ್ತಾನಲ್ಲ, ಮೊದಲನೇದಾಗಿ ಅವ್ನಿಗೆ ಹೊರಗಡೆ ಹಾಕಬೇಕು, ಅವ್ನಿಗೆ ರಾಜೀನಾಮೆ ಕೊಟ್ಟು ಹೊರಗಡೆ ಕಳಿಸ್ಕೊಡ್ಬೇಕು. ಕರ್ನಾಟಕದಲ್ಲಿದ್ದು ಬಂದು ಏನಾದರೂ ಕನ್ನಡಿಗರ ಬೇಕಾದ್ರೆ ಮಾತಾಡದಿದ್ದರೆ ಬಂದು ಸಭೆಯಲ್ಲಿ ನೀವು ಜಾಯ್ನ್ ಆಗಿ ಏನೋ ಕನ್ನಡಿಗರಿಗೆ ಅವಮಾನ ಮಾಡುತ್ತಿರುವಂತಿದ್ರೆ ಅರವತ್ತು ಪರ್ಸೆಂಟ್ ಕನ್ನಡ ಬೇಡ ಅಂತ ಹೇಳುವಂಥ ಇವು ಯಾರು ಕೇಳೋ? ಇವಂಗ ನಾಳೆ ತೀರ್ಮಾನದಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆ ಸೇರಿ ಮಚ್ಚು ಬಡಿಯುವಂಥ ಕೆಲಸ ನಾವು ಮಾಡ್ತೀವಿ. ಮರಾಠಿದಾಗ ಕೊಡಬೇಕಾದ್ರೂ ಮಹಾರಾಷ್ಟ್ರಕ್ಕೆ ಹೋಗ್ಬೇಕಲ್ಲ, ಇಲ್ಲೇ ಕರ್ನಾಟಕದಲ್ಲಿ ಬಂದಿದ್ದಾರೆ ಇವರು. ಅವರಿಗೆ ಮರಾಠಿ ಬೇಕಾದರೆ ಮರಾಠಿ ಅವರು ಬೋರ್ಡ್ ಬೇಕಾದರೆ ಹೋಗಿ ಮಹಾರಾಷ್ಟ್ರದಲ್ಲಿ. ನಾವೇನು ಕೇಳ್ತಾ ಇಲ್ಲ ನಿಮಗೆ, ನಾವು ಮಹಾರಾಷ್ಟ್ರದವ್ರಿಗೆ ಕನ್ನಡ ಬರಿ ಅಂತ ಬೆನ್ನು ಹಚ್ಚಿದ್ವಿ, ಒಂದು ಸೆಕೆಂಡ್ ಕನ್ನಡ ಬರೋದಿಲ್ಲ ಅವರು. ಹಾಂ, ಇಲ್ಲೇ ಇಷ್ಟಾದರೂ ಅರವತ್ತು ಪರ್ಸೆಂಟ್ ನಾವು ಕನ್ನಡವನ್ನು ಬರ್ಕೊಂಡು ಮತ್ತು ನಲ್ವತ್ತು ಪರ್ಸೆಂಟ್ ಅವ್ರಿಗೆ ಬಿಟ್ಟಿದ್ದೀವಲ್ಲ, ಬರ್ಕೋರಿ ನಿಮ್ದು ಯಾವುದು ಭಾಷೆನ ಅಂತೇಳಿ. ಮತ್ತು ಇದನ್ನು ಅರವತ್ತು ಪರ್ಸೆಂಟ್ ಬೇಡ ಅಂತ ಹೇಳ್ಕೊಟ್ಟು ಈ ರೀತಿ ನೀವು ದಬ್ಬಾಳಿಕೆ ನಡೆಸ್ತಾ ಇದ್ರಿ. ನೀವು ನಾವು ನಿರಂತರವಾಗಿ ಖಂಡಿಸ್ತಾ ಇದ್ದೀವಿ. ನಾಳಿನ ತೀರ್ಮಾನದಲ್ಲಿ ಬಂದು ನಾವು ಕಾರ್ಪೊರೇಷನ್ಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡೇ ಮಾಡ್ತೇವೆ ಅನ್ನೋದು ಎಚ್ಚರಿಕೆಯನ್ನು ಕೊಡ್ತೇನೆ.
Sankalp Shinde, K M M Kannada news, Belagavi.